Welcome to Healthy Bake and Cook. ಇಲ್ಲಿ ನಾನು ಒಂದೇ ಹಿಟ್ಟಿನಲ್ಲಿ ಎರಡು ಮೂರು ಥರದ ದೋಸೆನ ಮಾಡಿ ತೋರಿಸ್ತೀನಿ. ನೀವು ಮಸಾಲೆ ದೋಸೆನಂತಾದರೂ ಕರೀರಿ, setdosa ಅಂತಾದ್ರೂ ಕರೀರಿ, ಮುಳ್ಬಾಗಿಲು ತುಪ್ಪ ದೋಸೆ ಅಂತಾದ್ರೂ ಕರೀರಿ, plaindosa ಅಂತಾದ್ರೂ ಕರೀರಿ. ಸೊ ಎಲ್ಲ ಥರದ ದೋಸೆನ ಒಂದೇ ಹಿಟ್ಟಲ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಮಸಾಲೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಹೋಟೆಲ್ ಸ್ಟೈಲಲ್ಲೇ, ತುಂಬ ಇದಾಗಿ. ಹಾಗೆ ಇಲ್ಲಿ ನೋಡಿ set dosa, set dosa plain set ಕೂಡ, ಹಾಗೆ ಆನಿಯನ್ ಸೆಟ್ ಕೂಡ ಇದೆ ನೋಡಿ. ಇದು ಪ್ಲೈನ್ ಸೆಟ್ ಎಷ್ಟು ಸಾಫ್ಟಾಗಿ ಬ್ರೆಡ್ ಥರ ಬಂದುಬಿಟ್ಟಿದೆ ಅಲ್ವಾ. ಹಾಗೆ ನೋಡಿ ಕೆಳಗಡೆ ಇರೋದು ಆನಿಯನ್ setdosa. ತುಂಬ ವೆರೈಟಿ ದೋಸೆನ ಒಂದೇ ಹಿಟ್ಟಿನಲ್ಲಿ ಯಾವ ಥರ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ಸೋಡಾ ಏನೂ ಆ್ಯಡ್ ಮಾಡಿಲ್ಲ ನಾನು, ಬಟ್ ಇದಕ್ಕೆ ಕಲರ್ ಬರೋಕೆ ಅಂತ ಕೆಲವೊಬ್ಬರು ಸಕ್ಕರೆ ಆ್ಯಡ್ ಮಾಡ್ತಾರೆ, ಅದನ್ನು ಆ್ಯಡ್ ಮಾಡಿಲ್ಲ. ತುಂಬ ಆರೋಗ್ಯಕರವಾಗಿ ಮಾಡಿ ತೋರಿಸಿದ್ದೀನಿ. ಸೊ ಒಂದು ಇದರಲ್ಲಿ ಉದ್ದಿನಬೇಳೆ, ಹಾಗೆ ತೊಗರಿಬೇಳೆ, ಒಂದೆರಡು ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಮೆಂತ್ಯ, ಉದ್ದಿನಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಕಪ್ಪು ಅಕ್ಕಿ ಎಲ್ಲ ತೊಳೆದು ನೆನೆ ಹಾಕಿದ್ದೀನಿ. ಎಲ್ಲ ಒಂದು ಐದಾರು ಗಂಟೆ ನೆನೆದ ಮೇಲೆ ನಾವು ಚೆನ್ನಾಗಿ ರುಬ್ಕೋಬೇಕು. ಅರ್ಧ ಗ್ಲಾಸ್ ಉದ್ದಿಗೆ ಎರಡು ಸ್ಪೂನ್ ತೊಗರಿಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ, ಹಾಗೆ ಮೆಂತ್ಯ ಸ್ವಲ್ಪ, ಹಾಗೆ ಎರಡು ಗ್ಲಾಸ್ ಅಕ್ಕಿ ಎಲ್ಲನೂ ನುಣ್ಣಗೆ ರುಬ್ಕೋಬೇಕು. ಇವಾಗ ಇಲ್ಲಿ ನಾನು ರುಬ್ಕೋಬೇಕಾದ್ರೆ ಅರಳು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ನೋಡಿದ್ರಲ್ಲ, ಅರಳುನ ಒಂದು ಸ್ವಲ್ಪ ತೊ ನೆನೆಸಿ ತೊಳೆದು ಅದನ್ನು ಹಾಕ್ಕೊಂಡಿದ್ದೀನಿ. ಅರಳು ಹಾಕ್ಕೊಳ್ಬೋದು, ಇಲ್ಲಾಂದರೆ ಅವಲಕ್ಕಿ ಹಾಕ್ಕೊಳ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಅರಳನ್ನು ತುಂಬ ನೆನೆ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಇದು ಮಾಡಿಬಿಟ್ಟು ತೊಳೆದ್ಬಿಟ್ಟು ಹಾಕಿದ್ರೆ ಆಯಿತು. ಚೆನ್ನಾಗಿ ಈ ಥರ ಕೈಯಲ್ಲಿ ಕೈ ಆಡಿಸ್ಕೊಬೇಕು ಹಿಟ್ಟಲ್ಲಿ. ಈಗ ಬೇಸಿಗೆ ಆಗಿರೋದ್ರಿಂದ ಚೆನ್ನಾಗಿ ಹುದುಗು ಬರುತ್ತೆ. ಒಂದು ರಾತ್ರಿ ಇಡೀ ಹುದುಗು ಬರೋಕ್ಕೆ ಇದನ್ನು ಬಿಡಬೇಕು. ಸೊ ಇಷ್ಟೇ ನಾನು ಹಾಕಿರೋದು. ಈ ಕಲರಿಗೆ ಅಂತ ನಾನು ಸಕ್ಕರೆನೂ ಆ್ಯಡ್ ಮಾಡಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೇಗೆ ಅಂದರೆ ಅದನ್ನು ಓಪನ್ ಮಾಡಿದಾಗ ಚೆನ್ನಾಗಿ ಹುದುಗು ಬಂದಿತ್ತು. ಸ್ವಲ್ಪ ಮುಚ್ಚಳದಿಂದ ಹೊರಗೆ ಬರುವಷ್ಟು ಹುದುಗು ಬಂದಿತ್ತು. ನಾನು ನೈಟ್ ಕಡ್ದಿದ್ದೆ ಆಗಿದ್ರೂ. ಸೊ ಚೆನ್ನಾಗಿ ಹುದುಗು ಬಂದಿದೆ. ಇವಾಗ ಚೆನ್ನಾಗಿ ಈ ಥರ ತಿರುವ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಕಲರ್ಗೆ ಕಲರ್ ಬರೋದಕ್ಕೆ, ಕ್ರಿಸ್ಪಿ ಬರೋದಕ್ಕೆ ಅಂತ ಏನೂ ಆ್ಯಡ್ ಮಾಡೋದು ಬೇಡ. ತುಂಬ ಆರೋಗ್ಯಕರವಾಗಿ ನ್ಯಾಚುರಲಾಗಿ ನಾವು ದೋಸೆ ಮಾಡ್ಕೊಳ್ಳೋಣ. ಆ್ಯಂಡ್ ಈ ದೋಸೆನ ಮಾಡಬೇಕಾದ್ರೆ ಯಾವತ್ತು ಕಬ್ಬಿಣದ ಕಾವಲಿ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸೆಟ್ ದೋಸೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ಥರ ಒಂದು ಒಂದೂವರೆ ಸೌಟು ಆಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಪ್ಲೈನ್ ಸೆಟ್ ಬೇಡ, ಆನಿಯನ್ ಸೆಟ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಆನಿಯನ್ ಅಂದರೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ. ಕಟ್ ಮಾಡ್ಕೊಂಡು ಮಗುಚಿ ಹಾಕೋದೊಂದು ವೀಡಿಯೋ ಕಟ್ಟಾಗೋಯ್ತು ನನಗೆ. ಸೊ ಈಗೇನು ನಿಮಗೆ ತೋರಿಸ್ತೀನಿ ಖಂಡಿತ. ಸೊ ಆನಿಯನ್ ಪ setdosa ಇರಲಿ ಅಂತೇಳಿ ನಾನು ಒಂದು ಸ್ವಲ್ಪ ಆನಿಯನ್ ಕಟ್ ಮಾಡಿಕೊಂಡೆ. ನೀವು ಕ್ಯಾರೆಟ್ ಇನ್ನೇನಾದರೂ ತರಕಾರಿ ಇದ್ದರೆ ತುರ್ಕೊಂಡು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಈ ಥರದ್ದೇನಾದರೂ ಇದ್ದರೆ ಹೆಚ್ಕೊಂಡು ಅದನ್ನು ಸೇರಿಸ್ಕೊಬೋದು. ಹಾಗೆ ಇದನ್ನು ಮಗುಚಿ ಹಾಕಬೇಕು ಸೆಟ್ ದೋಸೆನ. ಎಷ್ಟು ಬ್ರೆಡ್ ಥರ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಇದೀಗ ಪ್ಲೈನ್ ದೋಸೆ ಮಾಡಿದ್ದೀನಿ, ಪ್ಲೈನ್ setdosa. ನೀವು ಬೇರೆ ಬೇರೆ ತರಕಾರಿನ ಆ್ಯಡ್ ಮಾಡ್ಬೋದು. ಯೂಶ್ವಲಿ ಕ್ಯಾರೆಟ್ ಆ್ಯಡ್ ಮಾಡ್ತಾರೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಬ್ರೆಡ್ ಥರ ಬಂದುಬಿಟ್ಟಿದೆ ಅಂತ.
ಹಾಗೆ ಇಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಹಾಗೆ ನೀವಿನ್ನೂ ಹೇಗೆ ಕೇಳಿದರೆ ಮಸಾಲೆ ದೋಸೆಗೆ ಹೆಂಗೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಕೇಳ್ಬೋದು. ತೊಗರಿಬೇಳೆ ಕಡಲೆಬೇಳೆ ಎಲ್ಲ ಆ್ಯಡ್ ಮಾಡೋದೇ ಅದಕ್ಕೆ. ಅದೆಲ್ಲ ಆ್ಯಡ್ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ಇದೇ ಹಿಟ್ಟಿನಲ್ಲಿ ನಾವು ಮಸಾಲೆ ದೋಸೆನೂ ಮಾಡ್ಕೋಬೋದು, ಮುಳ್ಬಾಗಿಲು ದೋಸೆನೂ ಮಾಡ್ಕೋಬೋದು. ಬಟ್ ಏನೇ ಮಾಡೋದಿದ್ರೂ ಕಬ್ಬಿಣದ ತವ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು, ರುಚಿ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಇವಾಗ ನಾನು ಅದೇ ಹಿಟ್ಟಲ್ಲಿ ಮಸಾಲೆ ದೋಸೆ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ ಹಾಕಿದರೆ ಮುಳುಬಾಗಿಲು ತುಪ್ಪ ದೋಸೆ, ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ. ತುಪ್ಪನ ಹಾಕೋದಕ್ಕೆ ಯಾವುದೇ ಥರ ಕನ್ ಇದು ಬೇಡ, ಹಿಂದೆ ಮುಂದೆ. ತುಪ್ಪ ನಿಜವಾಗ್ಲೂ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಏನೂ ನಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು ಏನೂ ಆಗಲ್ಲ. ಎಣ್ಣೆಗಿಂತ ತುಪ್ಪನೇ ಬೆಸ್ಟ್ ಆ್ಯಕ್ಚುಲಿ. ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸಿ ಆಮೇಲೆ ಚಟ್ನಿ ಹಾಕ್ಕೊಂಡಿದ್ದೀನಿ. ನಿಮಗೆ ಮಸಾಲೆ ದೋಸೆ ಚಟ್ನಿ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೆಕ್ಸ್ಟ್ ಖಂಡಿತ ತಿಳಿಸ್ಕೊಡ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಲರ್ ಬಂದಿದೆ ಅಂತ ನೀವೇ ನೋಡ್ಬೋದು. ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಆಲೂಗಡ್ಡೆ ಪಲ್ಯ ಎಲ್ಲ ಸಾಧಾರಣವಾಗಿ ಕಾಮನ್ ರೆಸಿಪಿ, ಹಾಗಾಗಿ ನಾನು share ಮಾಡಿಲ್ಲ. ನಿಮಗೆ ಒಂದೇ ಹಿಟ್ಟಲ್ಲಿ ಎರಡು ಥರ ಮೂರು ಥರ ದೋಸೆ ಯಾವ ಥರ ಮಾಡೋದು ಅಂತ share ಮಾಡಿದ್ದೀನಿ. ನೋಡಿ ಕಲರ್ ಯಾವ ಥರ ಬಂದಿದೆ ಅಂತ. ಎಲ್ಲರೂ ಕಲರ್ ಬರಬೇಕು ಅಂದರೆ ಸಕ್ಕರೆ ಆ್ಯಡ್ ಮಾಡಬೇಕು ಅಂತ ಹೇಳ್ತಾರೆ. ಖಂಡಿತ ಬೇಡ, ಸಕ್ಕರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಸೊ ನಾವು ಹಾಗೆ ಮಾಡ್ಕೊಳ್ಳೋಣ. ಸೊ ಈ ಥರ ತೆಳ್ಳಗೆ ಇದು ಮಾಡಿ ಎಷ್ಟು ಚೆನ್ನಾಗಿ ಇದು ಬರುತ್ತೆ ಅಂತ ನೋಡಿ. ಬಟ್ ಎನಿಥಿಂಗ್ ನಾವು ಹೆಲ್ದಿಯಾಗಿ ಮಾಡಬೇಕು ಅಂದರೆ ಕಬ್ಬಿಣದ ತವ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು, ಕಾಸ್ಟ್ ಐರನ್ ಯೂಸ್ ಮಾಡಿದರೆ. ಸೊ ಈ ಥರ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಅದಕ್ಕೊಂದು ಸ್ವಲ್ಪ ಚಟ್ನಿ ಹಾಕಿ, ಹಾಗೆ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ರೆ ಆಹಾ, ಮಸಾಲೆ ದೋಸೆ ಎರಡು ಮೂರು ನಾಲ್ಕು ಹಾಗೆ ಹೋಗ್ತಾ ಇರುತ್ತೆ ಅಲ್ವಾ ಹೊಟ್ಟೆಗೆ. ಸೊ ನೀವು ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದೇ ಥರ ಒಂದೇ ನಾವು ಇದು ಮಾಡಿಬಿಟ್ಟು ಒಂದೇನೆಂದರೆ ಅವಲಕ್ಕಿ ಅಥವಾ ಅರಳು ಏನಾದರೂ ಹಾಕ್ಕೊಂಡು ರುಬ್ಬಬೇಕಾದ್ರೆ ಸೇರಿಸ್ಕೊಳ್ಳಿ. ಹಾಗೆ ತೊಗರಿಬೇಳೆ ಕಡ್ಲೆ ಕಡಲೆಬೇಳೆ ಹಾಕಿದರೆ ಕ್ರಿಸ್ಪಿಯಾಗಿ ಬರುತ್ತೆ, ತೆಳ್ಳಗೆ ದೋಸೆ ಹಾಕಿದರೂ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇವಾಗ ಮಸಾಲೆ ದೋಸೆ ನೋಡಿದ್ರಿ, setdosa ನೋಡಿದ್ರಿ, plain set and onion set ಕೂಡ ನೋಡಿದ್ರಿ. ಸೊ ಇನ್ನು ಇದಕ್ಕೆ ಸುಮ್ಮನೆ ಹಾಗೆ ಹಾಕಿಬಿಟ್ರೆ ಪ್ಲೇನ್ ದೋಸೆ ಆಗುತ್ತೆ, ಹಾಗೆ ತುಪ್ಪ ದೋಸೆನೂ ಆಗುತ್ತೆ. ಎಷ್ಟೊಂದು ವೆರೈಟಿ ದೋಸೆ ಅಲ್ವಾ. ದೋಸೆದಲ್ಲಿ ತುಂಬ ವೆರೈಟಿ ಇದೆ. ನಾವು ವೆರೈಟಿ ಅದೇ ಇದೇ ಹಿಟ್ಟಿನಲ್ಲಿ ಪಡ್ಡು ಕೂಡ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಯಾವಾಗಾದರೂ ಟೈಮ್ ಆದರೆ ನಿಮಗೆ ಖಂಡಿತ ತೋರಿಸ್ತೀನಿ. ಸೊ ನಿಮಗೆ ಇನ್ನು ಯಾವ ಯಾವ ಥರದ ರೆಸಿಪಿ ಬೇಕು ಅಥವಾ ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಸ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಿಮಗೆ ನಾನು ಹಾಕೋ ವೀಡಿಯೋ ಪ್ರತಿಯೊಂದು ಪ್ರತಿ ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೆರಿ ಇಂಟ್ರೆಸ್ಟಿಂಗ್. ಹಾಗೆ ಒಂದು ಬೇಕ್ ಮಾಡೋದಿದ್ರೂ ಕೂಡ ಅಷ್ಟೇ ತುಂಬ ಆರೋಗ್ಯಕರವಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನೇ ನಾನು ತೋರಿಸ್ತೀನಿ. ಆದಷ್ಟು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆ ಯಾವ ಥರ ಅಡುಗೆ ಮಾಡ್ಬೋದು ನಾವು ಮನೆಯಲ್ಲೇ, ಚಾಟ್ಸ್ ಯಾವ ಥರ ಮಾಡ್ಬೋದು ಎಲ್ಲನೂ ತೋರಿಸ್ತೀನಿ. ಸೊ ಈ ದೋಸೆ ವೆರೈಟಿ ದೋಸೆ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದಿನ ರೆಸಿಪಿ ಜೊತೆ ನಾನು ಖಂಡಿತ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.